ಏನಿದೆ ನಮ್ಮ ತಾಲೂಕಿನಲ್ಲಿ ನಮ್ಮ ಎಲ್ಲ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಮ್ಮ ಎಲ್ಲ ಮುಖಂಡರು, ಅದರಲ್ಲೂ ವಿಶೇಷವಾಗಿ ಟಿ ಬಿ ಜಯಚಂದ್ರ ಸಾಹೇಬರು ಎಲ್ಲ ಒಂದು ಅಭಿಮಾನಿಗಳು ಇವತ್ತು ಎಪ್ಪತ್ತೆಂಟನೇ ಇಸ್ವಿಲಿ ಅವರು ಮೊದಲು ಶಾಸಕರಾಗ್ತಾರೆ. ಎಪ್ಪತ್ತೆಂಟನೇ ಇಸ್ವಿಲಿ ಶಾಸಕರಾದ್ಮೇಲೆ ಅಲ್ಲಿಂದ ಇಲ್ಲಿಯ ತನಕ ಸುದೀರ್ಘವಾಗಿ ನಲವತ್ತೆರಡರಿಂದ ನಲವತ್ತೈದು ವರ್ಷ ವರ್ಷಗಳ ಕಾಲ ಇವತ್ತು ಒಬ್ಬ ಸಜ್ಜನಿಕೆಯ ರಾಜಕಾರಣಿಯಾಗಿ ಇವತ್ತು ಒಂದು ಕಪ್ಪು ಚುಕ್ಕಿ ಇಲ್ಲದೆ ಇರೋಂಥ ಒಬ್ಬ ರಾಜಕಾರಣಿ ಅಂತೇಳಿ ಇವತ್ತು ಇಡೀ ಬಹುಶಃ ರಾಜ್ಯದ ಉದ್ದಗಲಕ್ಕೂ ಎಲ್ಲೇ ಹೋದ್ರು ಸಹ ಇವತ್ತು ಜಯಚಂದ್ರ ಅವ್ರನ್ನ ಇವತ್ತು ಮಂತ್ರಿಮಂಡಲಕ್ಕೆ ಯಾಕೆ ತೆಗೆದುಕೊಳ್ಳಿಲ್ಲ ಅಂತೇಳಿ ಇವತ್ತು ಇಡೀ ರಾಜ್ಯದ ಜನ ಮಾತಾಡ್ತಾ ಇದ್ದಾರೆ. ಬರೀ ನಾವು ಸಿರಾ ತಾಲೂಕು ಒಂದೇ ಅಲ್ಲ, ಇವತ್ತು ಇಡೀ ರಾಜ್ಯದ ಉದ್ದಗಲಕ್ಕೂ ನಾನು ಸಹ ಒಬ್ಬ ಕಾಡುಗೊಲ್ಲ ನಿಗಮದ ಮತ್ತು ನಾನು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ, ನಾನು ಒಬ್ಬ ಕ್ಷೇತ್ರದ ಸಿರಾ ಕ್ಷೇತ್ರದ ಒಬ್ಬ ಮತದಾರನಾಗಿ, ನಾನು ಒಬ್ಬ ವೈಯಕ್ತಿಕವಾಗಿ ಈ ಕ್ಷೇತ್ರದ ಒಬ್ಬ ಒಬ್ಬ ನಾನು ಒಬ್ಬ ಮತದಾರನಾಗಿ ನಮ್ಮ ಒಂದು ಟಿ ಬಿ ಜಯಚಂದ್ರ ಸಾಹೇಬ್ರನ್ನ ಮಂತ್ರಿಮಂಡಲಕ್ಕೆ ತೆಗೆದುಕೊಳ್ಬೇಕು ಅಂತ ಹೇಳಿ ನಾವು ಸಾಕಷ್ಟು ಬಾರಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತ ಆಗಿರ್ತಕ್ಕಂಥ ಸನ್ಮಾನ್ಯ ಟಿ ಬಿ ಜಯಚಂದ್ರ ಸಾಹೇಬ್ ಉಪ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರ ಬಳಿ ನಾವು ಸಾಕಷ್ಟು ಬಾರಿ ನಾವು ನಮ್ಮೆಲ್ಲ ಅನೇಕ ಅನೇಕ ಮುಖಂಡರು ನಾವು ಚರ್ಚೆ ಮಾಡಿದ್ದೇವೆ. ಆದ್ರಿಂದ ಅವರು ಸಹ ಸಾಕಷ್ಟು ಭರವಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಖಂಡಿತವಾಗಿ ನಾವು ಜಯಚಂದ್ರ ಅವರನ್ನ ಮಂತ್ರಿಮಂಡಲಕ್ಕೆ ತೆಗೆದುಕೊಳ್ತೀವಿ ಅಂತ ಅಂತಕ್ಕಂಥ ಭರವಸೆ ಎಲ್ರಿಗೂ ಕೊಟ್ಟಿದ್ದಾರೆ. ಬಟ್ ನಮ್ಮೆಲ್ರಿಗೂ ಸಹ ಒಂದು ವಿಶ್ವಾಸ ಇದೆ. ಯಾಕಪ್ಪ ಅಂತಂದ್ರೆ ಇವತ್ತು ಜಯಚಂದ್ರ ಸಾಹೇಬರು ಅವರ ಒಂದು ರಾಜಕೀಯದ ಪ್ರಾರಂಭದಿಂದ ಇಲ್ಲಿಯ ತನಕ ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟಿಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಅವ್ರದೇ ಆದಂತ ಒಂದು ಶ್ರಮ ಇದೆ, ಅವ್ರದೇ ಆದಂತ ಒಂದು ದುಡಿಮೆ ಇದೆ. ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಬಹುಶಃ ಅನೇಕ ಜನ ಪಕ್ಷ ಬಿಟ್ಟು ಹೋದ್ರು ಬಂದ್ರು, ಮಧ್ಯದಲ್ಲಿ ಬಂದ್ರು, ಬೇರೆ ಬೇರೆ ಪಕ್ಷಗಳಿಂದ ಬಂದ್ರು. ಆದ್ರೆ ಇವತ್ತು ನಮ್ಮ ಜಯಚಂದ್ರ ಸಾಹೇಬರು ಅವರ ಒಂದು ಪ್ರಾರಂಭದಿಂದ ಇಲ್ಲಿಯ ತನಕನೂ ಸಹ ಇವತ್ತು ನಮ್ಗೆ ಅದನ್ನ ಹೇಳ್ಕೊಟ್ಟಿರೋದು ಅಷ್ಟೇ. ಇವತ್ತು ಅವರಿಂದ ನಾವು ಕಲ್ತಿರ್ತಕ್ಕಂಥ ವಿದ್ಯೆ ಅಂತ ಹೇಳಿದ್ರೆ ಇವತ್ತು ನಾವೆಲ್ಲರೂ ನಾವು ಪ್ರಾಮಾಣಿಕವಾಗಿರ್ಬೇಕು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮನ್ನ ಯಾವತ್ತಿಗೂ ಸಹ ಪ್ರಾಮಾಣಿಕವಾಗಿ ದುಡಿದಂತವ್ರನ್ನ ಕೈ ಹಿಡಿತದೆ. ಅದೇ ನಿಟ್ಟಿನಲ್ಲಿ ಇವತ್ತು ಜಯಚಂದ್ರ ಸಾಹೇಬರ ಒಂದು ಶ್ರಮ ಸಾಕಷ್ಟಿದೆ. ಇವತ್ತು ನಮ್ಮ ಒಂದು ಸಿರಾ ಕ್ಷೇತ್ರದಲ್ಲಿ ಇವತ್ತು ಏನಾದ್ರು ಇವತ್ತು ಇಷ್ಟೊಂದು ಇಂಡಸ್ಟ್ರೀಸ್ ಇರ್ಬೋದು, ಇವತ್ತು ಹೇಮಾವತಿ ನೀರು ಇವತ್ತು ಬಹುಶಃ ಯಾರಿಗೂ ಸಹ ಒಂದು ನಮ್ಗೆಲ್ಲ ಕಲ್ಪನೆನೇ ಇರಲಿಲ್ಲ. ಪ್ರಾರಂಭದ ದಿನಗಳಲ್ಲಿ ನಾನು ಹೇಮಾವತಿ ನೀರು ತರ್ತೀನಿ ಅಂತ ಹೇಳೋರು ನಮ್ಮ ಗೋವಿಂದರಾಜ್ ಅವರು, ನಾವೆಲ್ಲ ಇದ್ವಿ, ಹೆಂಗ್ ತರ್ತಾರೆ ಅನ್ನೋದು ನಮಗೂ ಸಹ ಒಂದು ಕಲ್ಪನೆ ಇರಲಿಲ್ಲ. ಆದ್ರೆ ನೀರ್ ತಂದ್ರು. ಇವತ್ತು ಭದ್ರಾ ಮೇಲ್ದಂಡೆ ನೀರಾಗಿರ್ಬೋದು, ಎತ್ತಿನ ಹೊಳೆ ನೀರಾಗಿರ್ಬೋದು, ಮತ್ತು ತಾಯಿ ಮಕ್ಕಳ ಆಸ್ಪತ್ರೆ ಇರ್ಬೋದು, two twenty K V stations ಇರ್ಬೋದು. ಇವತ್ತು ಒಂದು ಸಿರಾ ಕ್ಷೇತ್ರವನ್ನ ಒಂದು ಜಿಲ್ಲೆ ಒಂದು ಜಿಲ್ಲೆ ಮಟ್ಟದಲ್ಲಿ ಇವತ್ತು ಬಹುಶಃ ಯಾವ ತಾಲೂಕಲ್ಲೂ ಸಹ ಇಷ್ಟೊಂದು ಅಭಿವೃದ್ಧಿ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಒಬ್ಬ ಒಂದು ಹಳ್ಳಿಗಾಡಿನಲ್ಲಿ ಒಂದು ಬರದ ನಾಡನ್ನ ಇವತ್ತು ಒಂದು ಮಾದರಿ ಕ್ಷೇತ್ರವನ್ನಾಗಿ ಇವತ್ತು ಮಾಡಿರ್ತಕ್ಕಂಥ ನಮ್ಮ ಟಿ ಬಿ ಜಯಚಂದ್ರ ಸಾಹೇಬರು ನಿಜವಾಗಿ ಅವ್ರನ್ನ ಈ ಕೂಡಲೇ ಮಂತ್ರಿಮಂಡಲಕ್ಕೆ ತೆಗೆದುಕೊಳ್ಬೇಕು ಅಂತೇಳಿ ನಮ್ಮೆಲ್ಲರ ಒಂದು ಹಕ್ಕೊತ್ತಾಯ ಇದೆ. ದಯಮಾಡಿ ಇವತ್ತು ಕಾಂಗ್ರೆಸ್ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನಕ್ಕೆ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಸಾಹೇಬರು ಮತ್ತು ಅವರಲ್ಲಿ ನಾನು ಮನವಿ ಮಾಡೋದಿಷ್ಟೇ, ರಾಹುಲ್ ಗಾಂಧಿ ಸಾಹೇಬ್ರು ಇರ್ಬೋದು, ಕೆ ಸಿ ವೇಣುಗೋಪಾಲ್ ಅವರು ಇರ್ಬೋದು, ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಇರ್ಬೋದು, ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಲ್ಲೂ ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರಲ್ಲಿ ನಾವು ಕೇಳೋದಿಷ್ಟೇ, ದಯಮಾಡಿ ಇವತ್ತು ನಮ್ಮ ಒಂದು ನಾಯಕರಿಗೆ ಒಂದು ರಾಜ್ಯದ ಒಂದು ಉನ್ನತ ಒಂದು ಮಂತ್ರಿ ಸ್ಥಾನ ಕೊಡಿ. ಖಂಡಿತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯ ಹೆಸರು ತರೋ ನಿಟ್ಟಲ್ಲಿ ಅವ್ರು ಕೆಲಸ ಮಾಡ್ತಾರೆ. ಅವ್ರಿಗೆಲ್ಲ ಒಂದು ಚಾಕಚಕ್ಯತೆ, ಅವ್ರಿಗೆಲ್ಲ ಅನುಭವ ಇದೆ. ಅದಲ್ಲದೆ ಇವತ್ತು ನಮ್ಮ ಒಂದು ಕ್ಷೇತ್ರಕ್ಕೂ ಸಹ ಒಂದು ಒಂದು ನೀವು ಒಂದು ಗೌರವ ಅಂತ ಹಿರಿಯ ನಾಯಕರನ್ನ ಗುರುತಿಸಿದ್ದೆ ಆದ್ರೆ ಕಾಂಗ್ರೆಸ್ ಪಕ್ಷಕ್ಕೂ ಸಹ ಒಂದು ಒಳ್ಳೆ ಒಂದು ಕೀರ್ತಿ ತರ್ತದೆ, ಒಂದೆಲ್ರಿಗೂ ಒಂದು ನಂಬಿಕೆ ಮೂಡ್ತದೆ.
ಇಷ್ಟು ಹೇಳಿ ನಮ್ಗೆ ಆದಷ್ಟು ಬೇಗ ಜಯಚಂದ್ರ ಅವರು
ಇಷ್ಟೊಂದು ಹುದ್ದೆಗಳನ್ನ ಅನುಭವಿಸಿ
ಅಂತ ಮತ್ತೆ ರಾಜ್ಯದಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೀವಿ. ಯಾಕೆ ಅಂದ್ರೆ ಹಿರಿಯ ನಾಯಕರು ಅಂತ ಹೇಳ್ಬಿಟ್ಟು ಇದೇ ಕಾಂಗ್ರೆಸ್ ಸರ್ಕಾರನೇ ಉನ್ನತ ಶಾಸಕರು ಅಂತ ಹೇಳ್ಬಿಟ್ಟು ನೀವು ಗುರುತಿಸಿದೀರಾ. ಆದ್ರೂ ಮಂತ್ರಿಗಿರಿ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀರಾ. ಏನಾದ್ರೂ ಕೊಡ್ಲಿಲ್ಲ ಅಂದ್ರೆ ಈ ತುಮಕೂರು ಜಿ ತುಮಕೂರು ಪಾರ್ಲಿಮೆಂಟ್ರಿ ಏನಾಯ್ತು, ದುರ್ಗಾ ಪಾರ್ಲಿಮೆಂಟ್ರಿ ಏನಾಯ್ತು ಅಂತ ನಿಮ್ಗೆ ರಿಸಲ್ಟ್ ಗೊತ್ತಿದೆ. ಆ ರಿಸಲ್ಟ್ ನ ಮುಂದೆ ಇಡೀ ಜಿಲ್ಲೆನಲ್ಲಿ ನಾವು ತೋರಿಸ್ಬೇಕಾಗುತ್ತೆ. ಕೆಲವು ನಾಯಕರು ನಾವೇ ನಾಯಕರು ಅನ್ಕೊಂಡಿದ್ದಾರೆ, ಈ ನಮ್ಮ ನಾಯಕರು ಯಾರು ಅಂತ ಅನ್ನೋದನ್ನ ಇಡೀ ಜಿಲ್ಲೆನಲ್ಲಿ ನಾವು ತೋರಿಸಿ ಕೊನೆಗೆ ಈ ರಾಜಕೀಯದಿಂದ ಏನ್ ಮಾಡ್ಬೇಕು ಅನ್ನೋದನ್ನ ತೋರಿಸ್ತೀವಿ. ಇದನ್ನ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯಾಗಿ ಹೇಳ್ತಾ ಇದೀವಿ.
ಏನು ಟಿ ಬಿ ಜಯಚಂದ್ರ ಸಾಹೇಬರು ನಮ್ಮ ಸೆಕ್ಷ ನಮ್ಮ ಸಿರಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವ ಟಿ ಬಿ ಜಯಚಂದ್ರ ಸಾಹೇಬರು ಅವ್ರದೇ ಆದಂತಹ ಕೊಡುಗೆಯನ್ನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಕರ್ನಾಟಕ ರಾಜ್ಯದಲ್ಲಿ ನೀಡಿದ್ದಾರೆ. ಏನು ಎರಡ್ ಸಾವಿರದ ಹದಿಮೂರರಲ್ಲಿ ಏನು ಐದು ವರ್ಷ ಸತತವಾಗಿ ಸಿದ್ದರಾಮಯ್ಯ ಸಾಹೇಬರು ಬೆನ್ನೆಲುಬಾಗಿ ನಿಂತಿದ್ದ ಟಿ ಬಿ ಜಯಚಂದ್ರ ಸಾಹೇಬರು ಏನು ನಲವತ್ತೊಂಬತ್ತು ಚೇರ್ಮನ್ ಚೇರ್ಮನ್ ಆಗಿದ್ರು, ಹಾಗೆ ಸಬ್ ಸಬ್ ಕಮಿಟಿ ಚೇರ್ಮನ್ ಆಗಿದ್ರು, ಹಾಗೆ ನಾಲ್ಕೈದು ಖಾತೆಯನ್ನು ಕೊಟ್ಟಿದ್ರು. ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ದೇನೆ ಅವ್ರದೇ ಆದಂತದ ಒಂದು ಕೊಡುಗೆ ಕೊಟ್ಟು ಸರ್ಕಾರ, ಘನ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಹಾಗೂ ಕಾಂಗ್ರೆಸ್ ಸರ್ಕಾರಕ್ಕೆ, ವಿಶೇಷವಾಗಿ ಸಿರಾದ ಮತದಾರರಿಗೆ ಅವ್ರದೇ ಆದಂತದ ಒಂದು ಹೆಸರು ತಂದು ಕೊಟ್ಟಿದ್ರು. ಆದ್ರೆ ಟಿ ಬಿ ಜಯಚಂದ್ರ ಸಾಹೇಬರು ಎಲ್ಲದಕ್ಕೂ ಹಿರಿಯ ನಾಯಕ ಅಂತ ಹೇಳಿ ಪ್ರಶಸ್ತಿ ಕೊಟ್ಟಿದ್ದಾರೆ. ಈಗ ನಮ್ಮ ಹಿರಿಯ ಮುಖಂಡರು ಇಬ್ರು ಹೇಳಿದ್ರು. ಆದ್ರೆ ಅವ್ರನ್ನ ಮಂತ್ರಿ ಮಾಡೋಕೆ ಯಾಕೆ ಹಿಂದೆ ಮುಂದೆ ನೋಡ್ತಿದಾರೋ ಗೊತ್ತಿಲ್ಲ. ಏನೀಗ ಸುರ್ಜೇವಾಲಾ ಸಾಹೇಬ್ರಾಗಿರ್ಬೋದು, ಸೊ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಾಗಿರ್ಬೋದು, ಡಿ ಕೆ ಸಾಹೇಬ್ರಾಗಿರ್ಬೋದು, ಕೂಡ್ಲೆ ಅವ್ರನ್ನ ಟಿ ಬಿ ಜಯಚಂದ್ರ ಸಾಹೇಬ್ರನ್ನ ಸಚಿವ ಸಂಪುಟಕ್ಕೆ ತಗೋಬೇಕು ಅಂತ ಹೇಳ್ತೀವಿ. ಹಾಗೆ ಏನು ನಮ್ಮ ಬೂನಹಳ್ಳಿಯಲ್ಲಿ ಒಂದು ಆರು ಶಾಲೆ ಓಪನ್ ಆರು ಶಾಲೆ ಇದಾವೆ, ವಸತಿ ಶಾಲೆಗಳು ಮತ್ತೆ ಹಾಸ್ಟೆಲ್ಲು ವಿದ್ಯಾಭ್ಯಾಸಕ್ಕೆ ಅವ್ರದೇ ಆದಂತದೊಂದು ಕೊಡುಗೆ. ಕೂಡಲೇ ಇನ್ನ ಎರಡು ವರ್ಷ ಇದೆ ಅಷ್ಟೇ ಚುನಾವಣೆ. ಈಗ ಸ್ಥಳೀಯ ಚುನಾವಣೆಗಳು ಬರ್ತಾ ಇದಾವೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತಾ ಇದಾವೆ. ಟಿ ಬಿ ಜಯಚಂದ್ರ ಸಾಹೇಬ್ರನ್ನ ಕೂಡಲೇ ಸಚಿವ ಸಂಪುಟಕ್ಕೆ ತಗೊಂಡ್ಲಿಲ್ಲ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಾ ಹೊಡೆತ ಬೀಳುತ್ತೆ. ನನ್ನಂತ ಕಾರ್ಯಕರ್ತ, ಸಾಮಾನ್ಯ ಕಾರ್ಯಕರ್ತ ನಾನು, ಒಂದು ಕುಗ್ರಾಮ ತರೂರು ಅನ್ನೋ ಕುಗ್ರಾಮದಿಂದ ಬೆಳೆದಂತ ಹುಡುಗ ನಾನು. ನನ್ನನ್ನ ಅವರು ವಿಶೇಷವಾಗಿ ನನ್ನ ಯೂತ್ ಕಾಂಗ್ರೆಸ್ ಅಲ್ಲಿ ನನ್ನ ಒಡನಾಟ ನೋಡಿದ್ಮೇಲೆ, ಮರಿ ನೀನು ಕೂಡ್ಲೆ ಡೆಲ್ಲಿಗೆ ಬರ್ಬೇಕು, ಹಿಂಗೆ ಸ್ಟ್ರೈಕ್ ಇದೆ ಸರ್ ಅಂತ ಅಂದಾಗ, ಖಂಡಿತ ನೀನ್ ಬರ್ಬೇಕು ಮರಿ, ನಾನು ನಿನ್ಗೊಂದು ಪಾಸ್ ರೆಡಿ ಮಾಡಿಸ್ತೀನಿ ಅಂತ ಹೇಳಿ ನಮ್ಮ ನಾಯಕರು ನನ್ನಂತ ಒಬ್ಬ ಬಡವನ್ ಮಗ, ನನ್ನಂತ ಒಬ್ಬ ಮಧ್ಯಮ ವರ್ಗದಲ್ಲಿ ಹುಟ್ಟು ಬಂದಂತ ಹುಡುಗನ್ನ ಡೆಲ್ಲಿಲಿ ಅವ್ರದೇ ಆದಂತದೊಂದು ಅವ್ರದೇ ಆದಂತ ಒಂದು ವಾಹನದಲ್ಲಿ ಹಲವಾರು ಜಾಗದಲ್ಲಿ ಕರ್ಕೊಂಡೋಗಿ ನನ್ನ ಹಲವಾರು ವಿಚಾರಗಳನ್ನ ನನ್ನಂತ ಬಡವನಿಗೆ, ನನ್ನಂತ ಮಧ್ಯಮ ವರ್ಗದಲ್ಲಿ ಹುಟ್ಟಿದಂತ ಹುಡುಗನ್ನ ಬೆಳೆಸ್ಬೇಕು ಅನ್ನೋದು ಅವ್ರ ಮನ್ಸಲ್ಲಿದೆ. ಅಂತ ನಾಯಕರನ್ನ ದಯಮಾಡಿ ನೀವು ಸಚಿವ ಸಂಪುಟಕ್ಕೆ ತಗೋಬೇಕು. ಬರೇ ಒಂದು ಸಮುದಾಯಕ್ಕೆ ಜಯಚಂದ್ರ ಸಾಹೇಬರು ಕೊಡುಗೆ ಒಂದು ಸಮುದಾಯಕ್ಕೆ ಸೇರಿದವರಲ್ಲ, ಹಲವಾರು ಸಮುದಾಯ, ಏನು ನಮ್ಮ ಸಮುದಾಯದ ನಮ್ಮ ಮುಖಂಡರು ಹೇಳಿದ್ರು, ಹಲವಾರು ಸಮುದಾಯಗಳಿಗೆ.
ಹೃದಯ ಭಾಗದಲ್ಲಿ ಅವರಿಗೆ ಹಾಗೆ ಜಾಗ ಮೀಸಲಿಟ್ಟಿರುವ ಟಿ ಬಿ ಜಯಚಂದ್ರ ಸಾಹೇಬರಿಗೆ ಮಂತ್ರಿಗಿರಿ ನೀಡಲೇಬೇಕು. ಅವ್ರಿಗೆ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ಯಾರಾದ್ರೂ ಒಬ್ಬ ನಾಯಕ ಇದ್ರೆ ನಮ್ಮ ಭಾಗದಲ್ಲಿ ಅದು ಟಿ ಬಿ ಜಯಚಂದ್ರ ಸಾಹೇಬರು. ಅವರಿಗೆ ಕೂಡಲೇ ನೀವು ಮಂತ್ರಿಗಿರಿ ಕೊಡಲೇಬೇಕು ಅಂತ ಹೇಳ್ಬಿಟ್ಟು ಎಲ್ಲಾ ಸಮುದಾಯದಿಂದ ಒತ್ತಾಯ.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನು ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.